ನೋಡ್ರಿ ಫ್ರೆಂಡ್ಸ್, ಬಿಳಿ ಜೋಳನ ವರ್ಷಾನುಗಟ್ಟಲೆ ಇಕ್ಕಬೇಕಾದ್ರೆ ಈ ಥರ ಏನದ ಮಾಡ್ಬೇಕು ನೋಡ್ರಿ. ಒಂದು ಜಲೋಡಿ ಹಿಡ್ಕೊಂಡು ಚೆನ್ನಾಗಿ ಈ ಸ್ವಲ್ಪ ಒಂದು ಜಲೋಡಿ ಅನ್ನೋದು ಈ ಥರಲಿಂದ ಒಂದು ಜಲೋಡಿ ಮಾಡಿಕೊಂಡು ನಾವು ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಇಕ್ಕಬೇಕು. ಒಂದು ವರ್ಷಾನುಗಟ್ಟಲೆ ಇಕ್ಕಬೇಕಾದ್ರೆ ಈ ಥರಲಿಂದ ಒಂದು ಜಲೋಡಿ ಹಿಡ್ಕೊಂಡು ಬಿಸಿಲಿಗೆ ಒಣಗಿಸಿ ನುಸಿ ಆಗಲಿ ಹುಳು ಆಗಲಿ ಏನೂ ಆಗಲ್ಲ ನೋಡ್ರಿ. ಇದು ಒಂದು ವರ್ಷಾನುಗಟ್ಲೆ ಜೋಳ ಇಕ್ಕಬೇಕಾದ್ರೆ ಯಾವ ಥರಲಿಂದ ಇಕ್ಕಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ಲತ್ತೀನಿ ಫ್ರೆಂಡ್ಸ್. ನೋಡಿರಿ, ಒಂದು ಐದಾರು ತಾಸು ಅಂತ ಬಿಸಿಲಿಗೆ ಚಂದ ಅನ್ನೋದು ಒಣಗ್ಯಾವ ನೋಡ್ರಿ. ಇವಾಗ ಇವು ನೋಡ್ತಿರ್ಬೋದು ನೀವು ಬಿಳಿ ಜೋಳ. ಇದಕ್ಕೆ ಮುಂದೆ ನೋಡ್ರಿ, ನಮ್ಮ ಯಜಮಾನ್ರು ಬೇಂದು ಎಲೆ ತೆಗಿಲತ್ತಾರ ನೋಡ್ರಿ, ಕಡ್ಕೊಲತ್ತಾರ ಅದರೆಲ್ಲ ಫಂಟಿ ಫಂಟಿ ಎಲೆದು ಬೇವಿನ ಗಿಡದು. ನೋಡ್ರಿ ಫ್ರೆಂಡ್ಸ್, ಗಿಡದಿಂದ ಬೇವಿಂದ ಎಲೆ ಕಡ್ಕೊಂಡು ಬಂದರು. ಈ ಥರದಿಂದ ಎಲ್ಲ ಏನದ ಎಲೆ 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 ಅಂತ ಬಿಡಿಸ್ಕೊಲತ್ತಾರ ನೋಡ್ರಿ. ಒಂದು ವರ್ಷಾನುಗಟ್ಲೆ ಇಟ್ಟರೆ ಹುಳು ಹುಳ ಆಗಲಿ ನುಸಿ ಆಗಲಿ ಏನೂ ಆಗಲ್ಲ ನೋಡ್ರಿ. ಈ ಥರಲಿಂದ ಅಂದ್ರೆ ನೀವು ಎಂದ ಬ್ಯಾಸ್ಗೆ ದಿನ ಅದ, ಈ ಥರಲಿಂದ ಅಂದ್ರೆ ನೀವು ಮನೆಯಲ್ಲಿ ಅಂದ ಬಿಳಿ ಜೋಳ ಇದ್ದ ಬಿಳಿ ಜೋಳ ಆಗಲಿ ಗೋಧಿ ಆಗಲಿ ಯಾವ ಎಂದ ಇದ್ರೂ ರಾಗಿ ಆಗಲಿ ಎಲ್ಲ ಇಂದ ಈ ಥರಲಿಂದ ಮಾಡೋದು ವರ್ಷಾನುಗಟ್ಲೆ ಅಂತ ಇಡ್ಬೋದು ನೋಡ್ರಿ. ಎಲೆ ಏನದ ಕಡದು ಇದು ಮುಂದೆ ಮತ್ತೆ ಇದು ಹೆಂಗೆ ಮಾಡಬೇಕು ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಎಲ್ಲ ಎಲೆ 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 ಬಿಡಿಸ್ಕೊಂಡ ನೋಡ್ರಿ. ಚಂದ ಜಾಸ್ತಿ ಬುಟ್ಟಿ ತುಂಬ ಇತ್ತು, ಎಲೆ ಎಲ್ಲ ಬಿಡಿಸ್ಕೊಂಡೀನಿ. ಈಗ ಏನು ಇಲ್ಲಿ ಜೋಳ ಎಲ್ಲ ಒಣಕಿನೆಲ್ಲ ಒಂದು ಐದು ಆರು ತಾಸು ಬಿಸಿಲಿಗೆ ಒಣಕಿದೆವು. ಈ ಥರಲಿಂದ ಹಿಂಗೆ ಹೈಕೊಂಡು ಸ್ವಲ್ಪ ಒಂದು ಹಿಂಗೆ ಪ್ರಾಬ್ಲಮ್ ಎಲ್ಲ ಮಾಡಿಕೊಂಡು ಬುಟ್ಟಿ ತುಂಬಿ ಇರ್ತೇವೆ ನೋಡಿ. ವರ್ಷಾನುಗಟ್ಲೆ ಅದನ್ನು ಇರ್ತಾವೆ ನೋಡ್ರಿ. ನೀವು ಇದೇ ಥರ ಮನ್ಯಾಗ ಮಾಡಿರಿ. ಹ್ಞೂ ನೋಡ್ರಿ ಫ್ರೆಂಡ್ಸ್, ಚೀಲದಾಗ ಎಂದ ಹಾಕಿ ಈ ಥರಲಿಂದ ಏನದ ತುಂಬ್ಕೋಬೇಕು ನೋಡ್ರಿ. ಒಳ ಚೀಲದಾಗ ಹಾಕಿ ಬೇಗ ತಪ್ಪಲು ಜೋಳ ಇಲ್ಲಿ ಹಾಕ್ಲತ್ತಾರ ನೋಡ್ರಿ ನಮ್ಮ ಯಜಮಾನ್ರು. ಸ್ವಲ್ಪ ಎಂದ ಬೇನ್ ತಪ್ಪಲು ಒಂದು ವರ್ಷಗಟ್ಟಲೆ ಇಡ್ಬೋದು ನೋಡ್ರಿ. ನೀವು ಇದೇ ರೀತಿ ಅಂದ ಮನೇಲಿ ಅಂದ ಮಾಡಿರಿ, ಸ್ಟೋರ್ ಮಾಡಿ ಇಟ್ಕೊರಿ. ಒಟ್ಟು ನುಸಿ ಆಗಲಿ ಹುಳ ಆಗಲಿ ಏನೂ ಇರಲ್ಲ, ಏನಿಲ್ಲ. ಹೊಟ್ಟೆಗೆ ಹೋದ್ರೂ ಏನಾಗಲ್ಲ ಏನಿಲ್ಲ ನೋಡ್ರಿ ಬೇವಿನ ತಪ್ಪಲು. ಮತ್ತು ನಾವು ಆಮೇಲೆ ಅಂದ್ರೆ ನಾವು ಕೇರ ಹೊತ್ತಿನಾಗೂ ಬರ್ತದ. ಸ್ವಲ್ಪ ಎಂತ ಎಲೆ ಹೋದ್ರೂ ಏನೂ ಆಗಲ್ಲ. ಈ ಥರಲಿಂದ ಏನದ ಚೀಲದಾಗ ಹಾಕಿ ಎಂದ ಒಂದು ಡಬ್ಬನ್ ತೊಗೊಂಡು ಹೊಲ್ಕೊಂಡು ನಾವು ಬಾಯಿ ಇದ್ರಲ್ಲಿಂದ ಬಾಯಿಗೆ ಅಂತ ಹೊಲ್ಕೊಂಡು ಅಂತ ಇಟ್ಟೆ ಒಂದು ವರ್ಷಗಟ್ಟಲೆ ಅಂತ ಇಡ್ಬೋದು ನೋಡ್ರಿ.
ಪ್ಯಾಕ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಈ ರೀತಿಲಿ ನಾನು ಚೀಲ ಹೊಲಿದು ಒಂದು ವರ್ಷಾನುಗಟ್ಲೆಯಿಂದ ಇಡ್ತ ಇಡ್ತೇವೆ ನೋಡ್ರಿ. ಈಗ ನೋಡ್ರಿ, ತಾಯಂದಿರು ಅಕ್ಕ ತಂಗಿಯರು ಕೆ ಜಿ ಗಟ್ಟಲೆ ಬೆಳ್ಳುಳ್ಳಿ ಸುಲಭವಾಗಿ ಅಂದ ಒಂದು ಅರ್ಧ ತಾಸ್ದಾಗ ಅಂದ ಒಂದು ಎರಡು ಕೆ ಜಿ ಅಂದ ಬೆಳ್ಳುಳ್ಳಿ ಸುಲಿಯೋದಂದು ಸುಲಭವಾಗಿ ಅಂದ ತೋರಿಸ್ಕೊಡ್ಲತ್ತೇನೆ ನೋಡ್ರಿ. ಮಾರ್ಕೆಟ್ಲಿಂದ ತೊಗೊಂಡು ಬಂದಾರ ನಮ್ಮ ಯಜಮಾನ್ರು. ಸುಲಭವಾಗಿ ಅಂದ ದಿಢೀರಂತ ಪಟ್ನೆಸಿಲಿಂದ ಬೆಳ್ಳುಳ್ಳಿ ಸುಲಿಯೋದಂದ ಟ್ರಿಕ್ ಹೇಳ್ಕೊಡ್ಲತ್ತೀನಿ. ಮೊದಲಿಗೆ ಇವೆಲ್ಲ ಏನು ಬೆಳ್ಳುಳ್ಳಿ ಗಡ್ಡಿ ಇರ್ತಾವಲ್ರಿ, ಇದು ಹಿಂದೆ ಒಂದು ಎದುರುಗಡೆ ಇಟ್ಕೊಂಡು ಈ ಥರಲಿಂದ ಅಂದ ನೆಲ ಮೇಲೆ ಇಟ್ಕೊಂಡು ಎಲ್ಲ ಏನದು ಈ ಥರಲಿಂದ ಅಂದ ಒಡ್ಕೋಬೇಕು ನೋಡ್ರಿ. ಭಾಳ ಸರಳ ಅಂದ್ರೆ ಸುಲಭ ಆಗಂದ ಬೆಳ್ಳುಳ್ಳಿ ಸುಲಿಯೋದಂದ ನಿಮ್ಮ ಸಿಪ್ಪಿ ಸುಲಿಯೋದಂದ ತೋರಿಸ್ಕೊಡ್ತೀನಿ ನೋಡ್ರಿ. ಅದು ಇದು ಟ್ರಿಕ್ಕು, ನೀರಾಗ ಹಾಕೋದು ಅದು ಇದೆಲ್ಲ ಇದು ಮಾಡ್ಕೋತಾರೆ, ಅದೆಲ್ಲ ಏನು ಬೇಡ. ಇವು ಎಂದ ನೀಟಾಗಿ ಅಂದ ಈ ಗಡ್ಡಿ ಎಲ್ಲ ಎಂದ ಈ ಥರಲಿಂದ ಎಂದ ಒಡ್ಕೋತೀನಿ ನೋಡ್ರಿ. ಮೊದಲಿಗೆ ಈಗ ನೋಡ್ರಿ ಬೆಳ್ಳುಳ್ಳಿ ಹೆಂಗೆ ಸುಲಿತಾರ ಅಂಥೇಳಿ ಗೊತ್ತಾಯ್ತದ ನಿಮ್ಗೆ. ಎಲ್ಲ ಒಡ್ಕೊಂಡ ನೋಡ್ರಿ. ಈ ಥರಲಿಂದು ತಾಯಂದಿರಿಗೆ ಅಕ್ಕ ತಂಗಿರಿಗೆ ಭಾಳ ಅಂದ್ರೆ ಸುಲಭವಾಗಿ ಅನ್ನೋದು ಟ್ರಿಕ್ ಅಂತ ಹೇಳ್ಕೊಡ್ಲತ್ತೀನಿ ನೋಡ್ರಿ. ಈ ಥರಲಿಂದ ಎಲ್ಲ ಇದು ಮಾಡ್ಕೊರಿ. ಹಿಂಗೆ ಸ್ವಲ್ಪ ಅಂದ ಕೈಲಿ ಇದು ಈ ಥರ ಮಾಡ್ಕೊರಿ. ಸ್ವಲ್ಪ ಅಂದ ನೀಟಾಗಿ ಅಂದ ಸಪ್ಪಿ ತೆಗೆದು ಇದು ಕೇರ್ಕೊತೀನಿ ರೀ. ಹಿಂಗೆ ಈ ಥರಲಿಂದ ಕೇರ್ಕೊಂಡ ನೋಡ್ರಿ. ಹಿಂಗೆಲ್ಲ ಬಿಡಿಸಿ ಬಿಡಿಸಿ ಹೋಳು ಹೋಳು ಹೋಳೆಲ್ಲ ಅದು ನೋಡ್ರಿ. ಈಗ ಈ ಸಪ್ಪಿ ಏನು ಬಂದದ ನೋಡ್ರಿ ಕೇರಿಂದು, ಇದು ಬೀಸಾಕ್ಬೇಡ್ರಿ ನೀವು. ಏನಾರು ಭರಣಿ ಇವು ಗಡಿಗೆ ಕಾಂಜಿನ ಬಾಟಲ್ ಇತ್ತಂದ್ರೆ ಇದಕ್ಕೆಂದ ಉರಿ ಸ್ವಲ್ಪ ಎಂದ ಉರಿ ಹಚ್ಚಿ ಇದಕ್ಕೆಂದ ಇದ್ರ ಹೊಗೆ ತೋರಿಸ್ಬೇಕ್ರಿ. ಉಪ್ಪಿನಕಾಯಿ ಕೆಡಲ್ಲ ಏನಿಲ್ಲ, ಭರಣಿ ಸರಿಯಾಗಿರ್ತದೆ ನೋಡ್ರಿ. ಎಲ್ಲ ಕೇರ್ಕೊಂಡಂದ ಒಡೆದೆಲ್ಲ ಕೇರ್ಕೊಂಡು ಇಟ್ಟಲ್ಲ, ಇದೇ ಅದ ನೋಡಿ ಟ್ರಿಕ್ಕು. ನೀವು ವಿಡಿಯೋ ಬಂದು ಸ್ಕಿಪ್ ಮಾಡ್ಲಾರ್ದೇ ನೋಡ್ರಿ. ಭಾಳ ಸುಲಭವಾಗಿ ಅಂದ ಸಪ್ಪೆ ಬರೋದು. ಒಂದು ಸ್ವಲ್ಪ ಸ್ವಲ್ಪ ಅಂದ ಒಂದು ಒಂದು ಸ್ಪೂನ್ ಹಂಗಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ನಾವು ಊಟ ಮಾಡ್ತೇವೆ ನೋಡ್ರಿ, ಆ ಎಣ್ಣೆ ಹಾಕ್ಬೇಕಿಂದು ಸ್ವಲ್ಪ. ನೀವು ನೋಡ್ರಿ ಸ್ಕಿಪ್ ಮಾಡ್ಲಾರ್ದೇ ವಿಡಿಯೋ ಚಂದ. ಆಮೇಲೆ ನೋಡ್ರಿ ಮತ್ತೊಂದು ವಿಷಯ ಏನಂದ್ರೆ ಜೋಳ ಹಿಟ್ಟದ ನೋಡ್ರಿ. ಜೋಳ ಹಿಟ್ಟು ಒಂದು ಸ್ವಲ್ಪ ರೀ ಕೈದಾಗಿ ಹಿಂಗೆ ಅಂದ ಹಿಡ್ಕೊಂಡು ಸ್ವಲ್ಪ ಅಂದ ಹಿಂಗೆ ಹಾಕಿ ಈ ಥರಲಿಂದ ಅಂದ ಇದು ಮಾಡ್ಕೊರಿ ನೀವು. ಸ್ವಲ್ಪ ಒತ್ತಿ ಹಿಂಗೆ ಕೈಲಿ ಹಿಂಗೆ ಮಾಡಿಕೊಂಡು ಇದಕ್ಕೇನಿಲ್ಲ ರೀ. ಈಗ ಈಗ ಮಾಡ್ಕೊಂಡೇವಲ್ಲ, ಇದಕ್ಕೇನಿಲ್ಲ, ಒಂದು ಐದು ನಿಮಿಷ ಹಂಗಂದ್ರೆ ಐದಿಲ್ಲ ಅಥವಾ ಆರು ನಿಮಿಷ ಹಂಗಂದ್ರೆ ಬಿಸಿಲಿನಾಗ ಅಂದ್ರೆ ಇಕ್ತೇನೆ ನೋಡ್ರಿ. ಎಷ್ಟು ಸುಲಭವಾಗಿ ಅಂದ್ರೆ ಸಿಪ್ಪೆ ಬರ್ತದೆ ಅಂತೇಳಿ ನೋಡ್ರಿ ಫ್ರೆಂಡ್ಸ್. ಒಂದು ಐದೇ ಐದು ನಿಮಿಷ ಹಂಗಂದ್ರೆ ಬಿಸಿಲಿಗೆ ಇಟ್ಟೀನಿ ನೋಡ್ರಿ. ಎಣ್ಣೆ ಆಮೇಲೆ ಅಂದ ಹಿಟ್ಟು ಹಚ್ಚಿ ಇದು ಮಾಡ್ಕೊಂಡಂದ್ರೆ ಇಟ್ಬಿಟ್ಟಿನಲ್ಲ, ಒಂದು ಐದೇ ನಿಮಿಷ ಹಂಗಂದ್ರೆ ಇಟ್ಬಿಟ್ಟಿನಿ ನೋಡ್ರಿ. ಇಲ್ಲಿ ಮುಂದೆ ನೋಡ್ರಿ ಈಗ ಫ್ರೆಂಡ್ಸ್, ಈ ಥರ ಒಂದು ಟಾಯಲ್ ತೊಗೋಬೇಕ್ರಿ, ಒಂದು ಕಾಟನ್ ಬಟ್ಟೆ ತೊಗೋಬೇಕು. ಬಾ ಫಟ ಫಟ್ ಅಂಥೇಳಿ ಅಂದ್ರೆ ಸಿಪ್ಪೆ ಸುಲಿತಾವೆ ನೋಡ್ರಿ. ಇದ್ರದಾಗಿಂದ ಹಾಕಿಬಿಟ್ಟೇನಿ ರೀ ಒಂದು ಟಾವೆಲ್ದಾಗ.
ಭಾಳ ಸರಳ ಸರಳ ಅಂದ್ರೆ ನಾವು ಏನು ತಲೆ ಕೆಡ್ಸ್ಕೊಬಾರ್ದು ನೋಡ್ರಿ. ದಿಢೀರಂತ ಫಟ್ ಅಂತ ಹೇಳಿ ಅಂತ ಫಟಾಫಟ್ ಒಂದು ಕೆ ಜಿ ಗಟ್ಟಲೆ ಅನ್ನೋದನ್ನು ಸಿಪ್ಪಿ ಸುಲ್ಕೋಬೋದು ನಾವು ಮನೆಯಲ್ಲಿ. ಈ ಥರಲಿಂದ ಅಂದ್ರೆ ಹಿಂಗೆ ಹಾಕಿ ಬಿಟ್ಟೇನಲ್ರಿ. ಇದಕ್ಕೆ ನೀವು ಬೇಕಾದ್ರೆ ಬಟ್ಟೆ ಕಟ್ರಿ ಅಥವಾ ಕಟ್ಟಲಾರ್ದೆ ಇರ್ರಿ. ಇದು ಮಾಡ್ಕೊಂಡು ಸ್ವಲ್ಪ ಅಂದ ನೆಲಕ್ಕೆ ಈ ಥರಲಿಂದ ಅಂತ ಮಾಡ್ಕೋಬೇಕು ನೋಡ್ರಿ. ಏನಿಲ್ಲ, ಸರಳ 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 ಬರ್ತಾವೆ ನೋಡ್ರಿ. ಉಪ್ಪಿನಕಾಯಿ ಹಾಕೋ ಸೀಸನ್ ಅದ. ಆಮೇಲೆ ನೀವು ಮನ್ಯಾಗ ಭೀ ಒಂದು ಸ್ಟೋರ್ ಮಾಡಿ ಭೀ ಇಕ್ಬೋದು. ಸ್ವಲ್ಪ ಮೆಲ್ಲೂರಿ ಮತ್ತು ಜಾಸ್ತಿ ಅಂದು ದಪ್ಪ ದಪ್ಪದಂದು ಬಡ್ಲಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಮೆಲ್ಲಗೆಂದ ಜಾಸ್ತಿ ಜೋರು ಹಾಕಿ ಬಿಡ್ಲಕ್ಕೆ ಹೋಗ್ಬೇಡ್ರಿ. ಈ ಥರಲಿಂದ ಎಂದಿಂದ ಮಾಡಿರಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಸರಳ ಸರಳ ಒಂದು ಐದು ನಿಮಿಷದಾಗಂದ ರೆಡಿನೇ ಆಗ್ತಾವೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಮೆಥಡ್ಲಿಂದ ಅಂದ ನೀವು ಮಾಡಿರಿ. ಬೆಳ್ಳುಳ್ಳಿ ಕೆ ಜಿ ಗಟ್ಟಲೆ ಅನ್ನೋದು ಸುಲಿಬೋದು ನೋಡ್ರಿ. ಎಷ್ಟು ಸುಲಭವಾಗಿ ಬಂತಲ್ಲ. ಉಗುರು ನೈಸ್ ಕುಮ್ತಾ ಇದು ಮಾಡ್ಕೊತಾ ಸಿ ಭಾಳ ಕಷ್ಟ ಆಗೋದಿರ್ತದೆ. ಈ ಥರಲಿಂದ ನೀವು ಮಾಡಿರಿ. ಸರಳ ಬಂದು ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಮೆಥಡ್ಲಿಂದ ಬಂತು ಈ ಬೆಳ್ಳುಳ್ಳಿ ಸುಲಿಯೋದಂದ್ರೆ ಟ್ರಿಕ್ ನಿಮ್ಗೆ ಅಂದ ಗೊತ್ತಾಯ್ತಂದ್ರೆ ಪಟ ಪಟ್ ಅಂತ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ಇನ್ನು ಈಸ್ನೂ ಅವ ಈ ಅಂದ್ರೆ ಸ್ವಲ್ಪ ಎಂದ ಇನ್ನು ಹಾಗೆ ಮೊದಲು ಹೆಂಗೆ ಜಜ್ಜಿ ಬಡ್ದಿನಲ್ರಿ ಅದೇ ಥರ ಇಂದ ಜಜ್ಜಿ ಬಡಿತೀನಿ ನೋಡಿರಿ. ಇಷ್ಟು ಈಸಿ ಮೆಥಡ್ಲಿಂದ ಒಂದು ಐದು ನಿಮಿಷದಾಗ ಅಂದ ಬೆಳ್ಳುಳ್ಳಿ ಸುಲಿಯೋದಂದ ರೆಡಿ ಆಯ್ತು ನೋಡಿರಿ. ನೀವು ಇದೇ ಮೆಥಡ್ಲಿಂದ ಪಾಲಿಸ್ರಿ. ಪಟ್ ಅಂತ ಹೇಳಿ ಐದು ನಿಮಿಷದಾಗ ಅಂದ ಬೆಳ್ಳುಳ್ಳಿ ಸುಲಿಯೋದಾಗ್ತದೆ. ಕಷ್ಟ ಏನಿಲ್ಲ ನೋಡಿರಿ, ಸುಲಭವಾಗದದ. ಇದು ಬೆಳ್ಳುಳ್ಳಿ ಸುಲಿಯೋ ಟ್ರಿಕ್ ಅಂದ್ರೆ ನಿಮ್ಗೆ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ.